ಇರಲಿ, ಹೊರದೇಶದಲ್ಲಿರಲಿ, ಅವ್ರಿಗೂ ಸಹಿತ ನಮ್ಮ ರಾಜ್ಯ ಅಧ್ಯಕ್ಷರು ಈಗಾಗಲೇ ಅವ್ರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆ ರಾಜ್ಯ ಸಮಿತಿಲಿಂತ ನಾವು ಅವ್ರನ್ನ ಗುರುತಿಸಿ ಹೊರರಾಜ್ಯದಲ್ಲಿರುವಂಥ ಈ ಗಡಿ ಭಾಗದಲ್ಲಿರುವಂಥ ಕನ್ನಡ ಪರ ಹೋರಾಟಗಾರರು ಇದ್ದಾರೆ, ಸಾಹಿತಿಗಳಿದ್ದಾರೆ, ನಾಡಿನ ವಿಚಾರವಾಗಿ ವಿಚಾರಧಾರೆಗಳಿದ್ದಾರೆ, ಅಂಥವ್ರು ಎಲ್ಲರನ್ನೂ ಕರೆಸಿ ಆ ದಿನ ನಾವು ಸನ್ಮಾನ ಮತ್ತು ಗೌರವವನ್ನು ನೀಡ್ತೀವಿ ಅಂತ.
Okay sir, thank you. Yes sir.
Okay
ಅದನ್ನು ನಾವು ಗೌರವಯುತವಾಗಿ ನಾವು ಸ್ವಾಗತಿಸ್ತೀವಿ. ಯಾಕಂದ್ರೆ ಅವ್ರನ್ನ ಗೌರವಯುತವಾಗಿ ಗೌರವ ಸ್ಥಾನದಲ್ಲೇ ನೋಡ್ಕೋಬೇಕು ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಅವ್ರು ಕೊಟ್ಟಂಥ ಭಿಕ್ಷೆ ಇವತ್ತು ಭಾರತ ಇಡೀ ರಾಷ್ಟ್ರಾದ್ಯಂತ ತಲೆ ಎತ್ತಿ ನಿಂತಿದೆ ಅಂದ್ರೆ ಅದು ಮೋದಿಯವ್ರಲಿಂತ್ರನೂ ಅಲ್ಲ, ಇನ್ನೊಬ್ರಲಿಂತ್ರನೂ ಅಲ್ಲ. ನಾವು ಇಲ್ಲಿ ಜಾತಿ ಮತ್ತು ಪಕ್ಷದ ಬಗ್ಗೆ ನಾವು ವಿಚಾರ ಮಾತಾಡಂಗಿಲ್ಲ. ಆ ಒಂದು ಸಂವಿಧಾನದ ಬಗ್ಗೆ ಇವತ್ತು ಭಾರತದ ಸಂವಿಧಾನವನ್ನು ಇಡೀ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳು ಇವತ್ತು ಗೌರವಿಸ್ತಾ ಇದೆ. ಭಾರತದ ಕಡೆಗೆ ಇವತ್ತು ಎಲ್ಲರೂ ತಲೆ ಎತ್ತಿ ನೋಡಬೇಕು, ಇವತ್ತು ಭಾರತೀಯರು ಇವತ್ತು ತಲೆ ಎತ್ತಿ ನಿಲ್ಲಬೇಕು, ಎದೆ ಉಬ್ಬಿಸಿ ನಡಿಬೇಕಂದ್ರೆ ಅದು ಡಾಕ್ಟರ್ BR Ambedkar ಅವರು ನಮಗೆ ಕೊಟ್ಟಂಥ ಒಂದು ಸಂವಿಧಾನ ಏನಿದೆ ಅದು ಈ ರಾಜಕಾರಣಿಗಳಿಗೆ ಕೊಟ್ಟಂಥ ಭಿಕ್ಷೆ ಅಂತ ಹೇಳ್ತೀವಿ. ಯಾಕಂದರೆ ಎಲ್ಲರೂ ನಾವು ಯಾವುದೇ ವಿಚಾರವಾಗಿ, ನೀವು ರಾಜಕೀಯ ವಿಚಾರವಾಗಿ ನೀವು ವಿರೋಧ ಪಕ್ಷದಲ್ಲಿದ್ದಾಗ ಇನ್ನೊಬ್ಬ ವಿರೋಧ ಪಕ್ಷದವ್ರಿಗೆ ನೀವು ತೀಕ್ಷ್ಣವಾಗಿ ಕ್ಷುಲ್ಲಕವಾಗಿ ಮಾತಾಡ್ತೀರಿ, ಮಾತಾಡ್ರಿ, ಅದು ನಿಮ್ಮ ರಾಜಕೀಯ ವೈಯಕ್ತಿಕ ವಿಷಯ. ಆದರೆ ಇಲ್ಲಿ ಡಾಕ್ಟರ್ BR Ambedkar ಅವರ ಸಂವಿಧಾನದ ಬಗ್ಗೆ, ಡಾಕ್ಟರ್ BR Ambedkar ಅವರ ಬಗ್ಗೆ ನೀವೇನು ಮಾತಾಡ್ತಿರಲ್ಲ, ಅದನ್ನು ಸಂಪೂರ್ಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಎಲ್ಲ ರಾಜ್ಯ ಘಟಕಗಳಿಂದ ನಾವು ಅದನ್ನು ತೀವ್ರವಾಗಿ ನಾವು ಖಂಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಓಕೆ ಸರ್.
Sir, ಈಗ
25 ವರ್ಷ.
ಕರ್ನಾಟಕ ರಕ್ಷಣಾ ವೇದಿಕೆ ಹುಟ್ಕೊಂಡು 25 ವರ್ಷ
ಹಾಂ, 25.
ಸರ್, ಅದು ಎಲ್ಲಿ ಮಾಡ್ತಾ ಇದ್ದೀರಾ?
ಹಾಂ
ಎಷ್ಟು ಅಂದಾಜು ಎಷ್ಟು ಸಂಖ್ಯೆ ನೀವು ಸೇರ್ಬೋದು, ಅದನ್ನ ಡೀಟೇಲ್ ಆಗಿ ಹೇಳಿ ಸರ್.
ಸರ್. ಅದು ಈಗ ನಾವು ಟೌನ್ ಹಾಲ್ ಇದರಲ್ಲಿ ಬೆಂಗಳೂರಿನ ಟೌನ್ ಹಾಲಲ್ಲಿ ಸಂಸ್ಕೃತಿ ಭವನ ರೀ, ಕನ್ನಡ ಮತ್ತು ಸಂಸ್ಕೃತಿ ಭವನದಲ್ಲಿ ಸುಮಾರು 5 ಲಕ್ಷ ಕಾರ್ಯಕರ್ತರು ಸೇರುವಂಥ ಒಂದು ಸುಸಂದರ್ಭ ಸರ್ ಅದು.
ಪುಟ್ಟಣ್ಣ ಶೆಟ್ಟಿ ಸಂಸ್ಕೃತಿ
ಸರ್, ಅದು ಡೇಟ್ ಡಿಕ್ಲೇರ್ ಆಗೈತೆ ಸರ್?
ಹೌದ್ರಿ, ಫೆಬ್ರವರಿ 1ನೇ ತಾರೀಕು 2025 ರೀ.
ಫೆಬ್ರವರಿ 1.
ಹಾಂ,
ಬರುವಂಥ ಫೆಬ್ರವರಿ 1ನೇ ತಾರೀಕಿಗೆ ಅದ್ಧೂರಿಯಾದಂಥ ಕಾರ್ಯಕ್ರಮ, ಕನ್ನಡದ ಜಾತ್ರೆ ಅಂತಲೇ ಹೇಳ್ಬೋದು. ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ಕರವೇ ಕಾರ್ಯಕರ್ತರು ಹಾಗೂ ಕನ್ನಡ ಅಭಿಮಾನಿಗಳು, ಸಾಹಿತಿಗಳು, ಕನ್ನಡದ ಪರ ಹೋರಾಟಗಾರರು ಎಲ್ಲರೂ ಸೇರುವಂಥ ಒಂದು ಜಾತ್ರೆ ಅಂತಲೇ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗುತ್ತೆ.
ವಿಶೇಷವಾಗಿ ಯಾರಿಗೆ ಗೌರವ
ನಮ್ಮ ಮುಂದಿನ
ಬರ್ರಿ.
ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಾ.
ಪ್ರೆಸ್ ಮೀಟ್.
ನಿನಗೆ ಗಣನಾಥ. ಧನ್ಯವಾದ.
ತಾವು ಎಲ್ಲ ಮಾಧ್ಯಮದ ಮುಖಾಂತರ ನೋಡಿದಿರಿ. ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಹಾಕಿಕೊಂಡಂಥ ಹೆಜ್ಜೆ ಇವತ್ತಿನ ದಿನ ರಾಜ್ಯದಲ್ಲಿ ಅತ್ಯುತ್ತಮವಾಗಿ ನಡೀತಾ ಇದೆ. ಲಕ್ಷಾಂತರ ಕಾರ್ಯಕರ್ತರು ಇವತ್ತು ರಾಜಧಾನಿ ಮೂಲೆಯಲ್ಲಿರುವಂಥ ಇವತ್ತು ರಾಜಧಾನಿ ಬೆಂಗಳೂರಿನಿಂದ ಇವತ್ತು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿಯೂ ಸಹಿತ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳು ಹುಟ್ಕೊಂಡಿದ್ದಾವೆ, ಪದಾಧಿಕಾರಿಗಳು ಹುಟ್ಕೊಂಡಿದ್ದಾರೆ. ಈ ನಾಡು ನುಡಿ ಜ್ವಲಂತ ಸಮಸ್ಯೆಗಳಿಗೆ ಪ್ರತಿಯೊಂದು ಹಂತದಲ್ಲಿಯೂ ಕರವೇ ಕಾರ್ಯಕರ್ತರು ಸಿದ್ಧರಿರ್ತಾರಂತ ಹೇಳಿ ನಮ್ಮ ರಾಜ್ಯ ಉಪಾಧ್ಯಕ್ಷರು ಸಹಿತ ಪತ್ರಿಕಾಗೋಷ್ಠಿಯನ್ನ ಕುರಿತು ಒಂದೆರಡು ಮಾತನ್ನು ಆಡ್ತಾರೆ. ಆಲಿಸು. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕದಿಂದ ಬಿಜಾಪುರ ಜಿಲ್ಲೆಗೆ ಬರುವಂತಹ ಸಂದರ್ಭದಲ್ಲಿ ಕೆಲವು ಅಡೆತಡೆಗಳಾದಂತರ ಸ್ವಲ್ಪ ಸಮಯದ ಕಾಲಾವಕಾಶ ಅಭಾವ ಆಗಿ ಸ್ವಲ್ಪ ವೈಯಕ್ತಿಕ ಕಾರಣಗಳಿಂದ ಬರಲಿಕ್ಕೆ ತಡವಾಗಿದ್ದಕ್ಕೆ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಕನ್ನಡದ ಅಭಿಮಾನಿಗಳಿಗೆ ನಾನು ಮೊದಲನೇದಾಗಿ ಕ್ಷಮೆಯನ್ನು ಕೋರುತ್ತಾ ದಯವಿಟ್ಟು ಕ್ಷಮೆ ಯಾಚಿಸ್ತಾ ಇದ್ದೀವಿ.
ಅಲ್ಲಿ ಅಲ್ಲಿದಾರ ನೋಡ್ರಿ, ಅಚ್ಚಿ ಕಡೆ ಇವ್ರೇ ಅಲ್ಲೇ.
ಮಾನ್ಯ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ನಡೆದು ಬಂದ ದಾರಿಯನ್ನು ನೋಡಲಿಕ್ಕೆ ಹೋದರೆ ಈಗ ಸದ್ಯ ಬೆಳ್ಳಿ ಹಬ್ಬವನ್ನು ಆಚರಿಸುವಂಥ ಸುಸಂದರ್ಭ. ಫೆಬ್ರವರಿ 1ನೇ ತಾರೀಕು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಒಂದು ರಾಜ್ಯಾದ್ಯಂತ 5 ಲಕ್ಷ ಕಾರ್ಯಕರ್ತರು ಸೇರುವಂಥ ಒಂದು ಸುಸಂದರ್ಭದ 25 ವರ್ಷಗಳ ನಿರಂತರ ಹೋರಾಟಗಳನ್ನು ಮಾಡಿಕೊಂಡು ಬಂದಂಥ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಈ ಬೆಳ್ಳಿ ಹಬ್ಬವನ್ನು 25ನೇ ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದೆ. ಆ ಒಂದು ಸುಸಂದರ್ಭದಲ್ಲಿ ಬಿಜಾಪುರ ಜಿಲ್ಲೆಯ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ನೂತನ ಅಧ್ಯಕ್ಷರನ್ನಾಗಿ ಮಾನ್ಯ ನಮ್ಮ ಶೇಷರಾವ್ ಮಾನೆ ಅವರನ್ನು ಇವತ್ತಿನ ದಿನ ನಾವು ರಾಜ್ಯ ಘಟಕದಿಂದ ಇವತ್ತಿನ ದಿನ ಅವರನ್ನ ನೇಮಕವನ್ನು ಗೊಳಿಸ್ತಾ ಇದ್ದೀವಿ ಅಂತೇಳಿ ಹೇಳಲಿಕ್ಕೆ ಸಂತೋಷ. ಯಾಕಂದರೆ ಸುಮಾರು ವರ್ಷಗಳಿಂದ ಶೇಷರಾವ್ ಮಾನೆಯವರು ನಾವು ಹಲವಾರು ಕನ್ನಡ ಪರ ಹೋರಾಟಗಳನ್ನು ಮಾಡ್ಕೊತಾ ಬಂದಂಥ ಸಂದರ್ಭ ನಿಮಗೆಲ್ಲ ಮಾನ್ಯ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿದೆ. ಯಾಕಂದರೆ ಕಳೆದ 10 ವರ್ಷಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಅವಳಿ ಜಿಲ್ಲೆಯಾದಂಥ ಬಾಗಲಕೋಟೆ ಹಾಗೂ ಬಿಜಾಪುರ ಜಿಲ್ಲೆಯಲ್ಲಿ ನಿರಂತರವಾಗಿ ಕನ್ನಡದ ಹೋರಾಟಗಳನ್ನು ಮಾಡಿದಂಥ ಹಲವಾರು ಹೋರಾಟಗಳು ನಿದರ್ಶನಗಳು ತಮ್ಮ ಮುಂದಿದೆ. ಈಗ ಯಾಕಂದರೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಾವು ಅವ್ರ ಜೊತೆಯಲ್ಲಿದ್ದವರು. ನಾನು ಆವಾಗ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಆಗಿದ್ದಾಗ ಒಂದು 15-18 ವರ್ಷಗಳ ಹಿಂದೆ ಮಾನ್ಯವರು ಬಿಜಾಪುರ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ನಾನು ರಕ್ಷಣಾ ವೇದಿಕೆಗೆ ಬರಬೇಕಾದ್ರೆ ನಮ್ಮ ಮಾನ್ಯ MM ಕಲಾಶಿಯವರು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸಂತೋಷದಿಂದ ಹೇಳಬೇಕಾಗುತ್ತೆ. ಯಾಕಂದರೆ ಅವತ್ತು ಅವರು ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾಗಿದ್ದರು.
ಚಪ್ಪಲಿ ಹೊಡಿಬೇಡ್ರಿ ಯಾರು.
ಅವತ್ತಿನ ದಿನ ಅವರು ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಆಗ ನನ್ನ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದರು. ಅವರೊಂದು ಕೃಪಾ ಆಶೀರ್ವಾದ ಹಾಗೂ ರಾಜ್ಯಾಧ್ಯಕ್ಷರ ಆಶೀರ್ವಾದದಿಂದ ಇವತ್ತು ರಾಜ್ಯ ವಕ್ತಾರನಾಗಿ ನಾನು ಸುಮಾರು ನಿರಂತರ 16 ವರ್ಷಗಳ ಹೋರಾಟಗಳ ಪ್ರತಿಫಲ ಅಂತ ಹೇಳಿ ಆ ಒಂದು ಕನ್ನಡದ ಅಭಿಮಾನವನ್ನು ಇಟ್ಕೊಂಡು ಇವತ್ತು ನಾನು ನಿರಂತರವಾಗಿ ಯಾವುದೇ ಪಕ್ಷಕ್ಕೆ ಹೋಗದೆ ಇವತ್ತು ನಿರಂತರವಾಗಿ ಕನ್ನಡ ಪರ ಸಂಘಟನೆಯಲ್ಲಿ ನಾನು ಮಾನ್ಯ ಎಚ್ ಶಿವರಾಮಗೌಡರು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಆ ಒಂದು ಗೌರವದ ಒಂದು ಅಭಿಮಾನದಿಂದ ಇವತ್ತು ಒಂದು ಅವಕಾಶ ಸಿಕ್ಕಿದೆ. ಅದೇ ರೀತಿಯಾಗಿ ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಮಾನ್ಯ ಅಜ್ಜಪ್ಪಣ್ಣ ಕರಡ್ಕಲ್ ಅವರು ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವತ್ತಿನ ದಿನ ಅವರು ಹಾಗೂ ನಾವು ಎಲ್ಲರೂ ಸೇರಿ ಬರುವಂಥ ಏನು ಫೆಬ್ರವರಿ ತಿಂಗಳಲ್ಲಿ ಏನು ಬೆಳ್ಳಿ ಹಬ್ಬ, ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಒಂದು ಸಂದರ್ಭದಲ್ಲಿ ಆ ವೇದಿಕೆಯಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಆ ಒಂದು ವೇದಿಕೆಯಲ್ಲಿ ಅವ್ರನ್ನ ಗೌರವಪೂರ್ವಕವಾಗಿ ನಾವು ಸಂಘಟನೆಗೆ ಒಂದು ಆಹ್ವಾನವನ್ನು ಮಾಡ್ಕೋತೀವಿ. ಇವತ್ತಿನ ದಿವಸ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಾವು ಮತ್ತು ರಾಜ್ಯ ಉಪಾಧ್ಯಕ್ಷರು ಇವತ್ತಿನ ದಿವಸ ಬಿಜಾಪುರಕ್ಕೆ ಆಗಮಿಸಿ ಈ ಒಂದು ಸುಸಂದರ್ಭದಲ್ಲಿ ಅವರನ್ನ ನೇಮಕವನ್ನ ಗೊಳಿಸ್ತಾ ಇದ್ದೀವಿ. ಇಂದಿನಿಂದ ಅವರು ಎಚ್ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆಯ ಸಕ್ರಿಯ ಕಾರ್ಯಕರ್ತರಾಗಿ ಅವರು ಮುಂದುವರಿಯಲಿದ್ದಾರೆ. ನಾಡು, ನುಡಿ, ನೆಲ, ಜಲ, ಸಂಸ್ಕೃತಿಗಳ ನಮ್ಮ ಪರಂಪರ ಉಳಿವಿಗಾಗಿ ಹಾಗೂ ನಾಡಿನ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಹೋರಾಟದ ಹಾದಿಯಲ್ಲಿ ಅವರು ಮುನ್ಸೂಚನೆಯಲ್ಲಿ ನಡಿಬೇಕು. ಸಂಘಟನೆಯ ತತ್ವ ಸಿದ್ಧಾಂತಗಳನ್ನು ಜಿಲ್ಲೆಯಾದ್ಯಂತ ಸಾರಬೇಕು. ಈಗಾಗಲೇ ನಮ್ಮ ಸಾದಿಕ್ ಶೇಖ್ ಅವರು ಇಲ್ಲಿಯವರೆಗೆ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ನಾವು ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ನಾವು ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಉಪಾಧ್ಯಕ್ಷರು ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳ ಒಂದು ಏನು ಸಭೆಯಲ್ಲಿ ಅವರನ್ನ ಇಲ್ಲಿವರೆಗೆ ನಾವು ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದಾರೆ, ಅವರಿಗೆ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಗೌರವವನ್ನು ತೆಗೆದುಕೊಂಡು ಅವರಿಗೆ ಒಂದು ಹುದ್ದೆಯನ್ನು ನೀಡೋಣ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ಅವ್ರನ್ನ ರಾಜ್ಯಾಧ್ಯಕ್ಷರ ನಿರ್ದೇಶನದ ಮೇರೆಗೆ ಅವರು ರಾಜ್ಯ ಸಮಿತಿಗೆ ಬರ್ತಾ ಇದ್ದಾರೆ ನಮ್ಮ ಸಾದಿಕ್ ಶೇಖ್ ಅವರು. ಅದೇ ರೀತಿಯಾಗಿ ನೂತನವಾಗಿ ಅಧ್ಯಕ್ಷತೆಯನ್ನ ಇವತ್ತು ನಾವು ಮಾನೆಯವರಿಗೆ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಅವ್ರನ್ನ ಆಯ್ಕೆ ಮಾಡ್ತೀವಿ ಅಂತೇಳಿ ಅವ್ರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡ್ತೀವಿ. ಅದೇ ರೀತಿಯಾಗಿ ಮಹಿಳಾ ಘಟಕವನ್ನು ಸಹಿತ ಅವ್ರನ್ನೂ ಸಹಿತ ಇವತ್ತು ಮಹಿಳಾ ಘಟಕದ ಅವ್ರನ್ನೂ ಸಹಿತ ಇವತ್ತಿನ ದಿವಸ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಶ್ರೀಮತಿ ಭಾರತಿ ಟಂಕ್ಸಾಲಿ ಅವ್ರಿಗೇನು ಇದನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಶ್ರೀಮತಿ ಜಯಶ್ರೀ ನಂದಿಕೋಲ್ ಅವರಿಗೆ ಹಾಗೂ ಶ್ರೀಮತಿ ರಾಜೇಶ್ವರಿ ಹಿರೇಮಠ ಹಾಗೂ ಸುಲೋಚನಾ ತಾಂಬೆ ಅವರಿಗೆ ಹಾಗೂ ಪಾರ್ವತಿ ಪಾಟೀಲ್ ಅವರಿಗೆ ಎಲ್ಲರೂ ಸಹಿತ ಇವತ್ತ ತಮ್ಮ ಒಂದು ಆತ್ಮ ಅಭಿಮಾನದಿಂದ, ಒಂದು ಕನ್ನಡದ ಅಭಿಮಾನದಿಂದ ಅವರು ಇವತ್ತ ಏನು ಒಂದು ದೀಕ್ಷೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಈ ಸುಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಕನ್ನಡದ ದೀಕ್ಷೆಯನ್ನ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಮಾನ್ಯ ಅಜ್ಜಪ್ಪಣ್ಣ ಕರಡ್ಕಲ್ ಅವರು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಏನು ಒಂದು ಸುಂದರ ಸಮಯದ ಕಾರ್ಯಕ್ರಮ ಇವತ್ತಿಗೆ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದು ಹಲವಾರು ಪ್ರಕರಣಗಳು, ಹಲವಾರು ಕೇಸುಗಳನ್ನು ನಮ್ಮ ಮೇಲೆ ದಾಖಲಿಸಿಕೊಂಡು ನಾವು ಇವತ್ತಿಗೂ ಸಹಿತ ನಾವು ಏನು ಕೋರ್ಟಿಗೆ ಅಲೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬಂಧುಗಳೇ. ಅದು ಹೋರಾಟಗಾರರಿಗೆ ಏನಿದೆ ಅಂದ್ರೆ, ಒಂದು ನಮ್ಮ ಮೇಲೆ ಪ್ರಕರಣ ದಾಖಲಾಯ್ತಂದ್ರೆ ಅದು ನಮಗೊಂದು ಹೆಮ್ಮೆಯ ವಿಷಯ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂದ್ರೆ ಹೋರಾಟಗಾರರಿಗೆ ಹೋರಾಟವೇ ಮೂಲ. ಆ ಹೋರಾಟಕ್ಕೆ ಬರಬೇಕಾದ್ರೆ ಎಲ್ಲರಿಗೂ ಆ ಮನಸ್ಥಿತಿ ಬರಲ್ಲ. ನಮ್ಮ ಮೇಲೆ ಯಾವುದೇ ನಾಡಿನ ವಿಚಾರವಾಗಿ ಯಾವುದೇ ಅನ್ಯ ರಾಜ್ಯಗಳಿಂದ ಹಾಗೂ ಕೇಂದ್ರ
ಐತಿಹಾಸಿಕ ನಗರಿ ವಿಜಯಪುರ ಜಿಲ್ಲೆಯ ಸಮಸ್ತ ಪತ್ರಿಕಾ ಬಾಂಧವರೇ ಹಾಗೂ ನನ್ನ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಇವತ್ತು ಕನ್ನಡದ ಅಸ್ಮಿತೆಯ ಪಡಿನೆಳಲಿನಲ್ಲಿ ಅಡಗಿರುವಂಥ ಗೌಪ್ಯವಾಗಿ ಕನ್ನಡದ ಕೆಲವು ವಿಚಾರಗಳು ಮತ್ತು ಕೆಲವು ವಿಷಯಗಳು ಬಹಳ ಸೊರಗ್ತಾ ಇವೆ. ಆ ನಿಟ್ಟಿನಲ್ಲಿ ಎಚ್ ಶಿವರಾಮೇಗೌಡರ ಒಂದು ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ನೂತನ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸಾದಿಕ್ ಶೇಖ್ ಅವರು, BM Patil ಅವರು, ನಮ್ಮ ಕರಡಕಲ್ ಅವರು, ಎಲ್ಲ ವೇದಿಕೆಯ ರಾಜ್ಯ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ಇವತ್ತು ಅಧಿಕಾರವನ್ನು ನನಗೆ ಹಸ್ತಾಂತರ ಮಾಡಿದ್ದಕ್ಕೆ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ, ಈಗ ಈ ಕನ್ನಡದ ಭಾಷೆ ಎರಡು ಭಾವಗಳ ನಡುವಿನ ಒಂದು ಸಾಧನ ಆಗಿರಬಹುದು. ಆದರೆ ಮಹಾರಾಷ್ಟ್ರದ ದ್ವಿ ಭಾಷೆಗಳನ್ನು ಅಳವಡಿಸ್ತಾರೆ, ತಮಿಳುನಾಡಿನಲ್ಲಿ ದ್ವಿಭಾಷೆಯನ್ನು ಅಳವಡಿಸ್ತಾರೆ, ಕರ್ನಾಟಕದಲ್ಲಿ ತ್ರಿಭಾಷಾ ನೀತಿ ಜಾರಿ ಇದೆ ಅಂತಕ್ಕಂಥ ಈ ವಿಚಾರವಾಗಿ ನಾವು ಭಾಳ ಸ್ಪಷ್ಟನೆಯಿಂದ ಹೇಳಬೇಕಾಗ್ತದೆ. ಮತ್ತು ಕನ್ನಡದ ಅಂಕಿ ಸಂಖ್ಯೆಗಳೇನಿದೆ ಸಂಪೂರ್ಣವಾಗಿ ಇಡೀ ಕರ್ನಾಟಕದ ಅಖಂಡ ಕರ್ನಾಟಕದಲ್ಲಿ ಯಾರೂ ಬಳಸ್ತಾ ಇಲ್ಲ. ಇದು ಇವತ್ತು ಬಿಜಾಪುರದ ಗಡಿ ಜಿಲ್ಲೆಯಿಂದ ಆರಂಭ ಮಾಡ್ತಕ್ಕಂಥ ವಿಚಾರ ಅಂತಕ್ಕಂಥದ್ದನ್ನು ಇವತ್ತು ಮಾಧ್ಯಮದ ಮೂಲಕ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಕನ್ನಡದ ಗಡಿ ಪರವಾಗಿರ್ಬೋದು, ನಾಡ ಪರವಾಗಿರ್ಬೋದು, ಬಡವರ ಪರವಾಗಿರ್ಬೋದು, ಸಾಂಸ್ಕೃತಿಕ ಪರವಾಗಿರ್ಬೋದು, ನೊಂದವರ ಪರವಾಗಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ನಾವು ವಿಜಯಪುರ ಜಿಲ್ಲೆ ಆಗಿರ್ಬೋದು, ಕರ್ನಾಟಕ ರಾಜ್ಯ ಆಗಿರ್ಬೋದು, ಎಲ್ಲ ನೊಂದ ಜನಾಂಗದ ಪರವಾಗಿ ಇಡೀ ನಮ್ಮ ಹೋರಾಟ ಮುಂದಿನ ದಿನಮಾನಗಳಲ್ಲಿ ನಡೀತಾ ಇದೆ. ಕನ್ನಡ ಭಾಷೆ, ಕನ್ನಡ ನುಡಿ, ಕನ್ನಡ ಸಂಸ್ಕೃತಿ, ಕನ್ನಡ ಪರಂಪರೆ, ಕನ್ನಡದ ಅಸ್ಮಿತೆಯನ್ನು ತೆಗೆದುಕೊಂಡು ಕನ್ನಡ ತಾಯಿ ಭುವನೇಶ್ವರಿಯ ರಥವನ್ನು ನಾವು ನಿರಂತರವಾಗಿ ಎಳೆದುಕೊಂಡು ತಾಯಿಗೆ ಒಂದು ಗೌರವ ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಬೆಳಗಾವಿ ಜಿಲ್ಲೆಯಿಂದ ನನ್ನ ಹೆಸರು ತಗೊಳ್ಳಲ್ಲ, ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆಯಿಂದ ಸಾದಿಕ್ ಶೇಖ್ ಅವರ ಮತ್ತು ನಮ್ಮ ಕರಡಕಲ್ ಅವರ, BM Patil ಅವರ, ಎಲ್ಲ ನಮ್ಮ ಉಪಾಧ್ಯಕ್ಷ, ಎಲ್ಲ ನಮ್ಮ ಹೆಸರು ತಗೊಳ್ಳೋದಿಲ್ಲ. ಯಾಕಂದರೆ ಪತ್ರಿಕಾಗೋಷ್ಠಿ ಇರೋದ್ರಿಂದ ನಾವು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಒಂದು ಕನ್ನಡ ತಾಯಿಯ ಸೇವೆಯನ್ನು ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬರ್ರಿ.